ಮಂಡ್ಯದಲ್ಲಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಿಸಿದ ಮಂಡ್ಯ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗಾರವರು. ಮಂಡ್ಯದ ಕಾವೇರಿ ಭವನದ ಶಾಸಕರ ಕಚೇರಿ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವಿಕಲಚೇತನರಿಗೆ ಯಂತ್ರಚಾಲಿತ ತ್ರಿಚಕ್ರ ವಾಹನ ವಿತರಣೆ ಯೋಜನೆಯಡಿಯಲ್ಲಿ ಜಿಲ್ಲಾ ಆಯ್ಕೆ ಸಮಿತಿ ಸಭೆಯಲ್ಲಿ ನಡೆದ ಸಂದರ್ಶನದ ವೇಳೆ ಆಯ್ಕೆಯಾದ ಫಲಾನುಭವಿಗಳಿಗೆ ಇಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗಾರವರು ತ್ರಿಚಕ್ರ ವಾಹನ ವಿತರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ ಕೋಮಲ್ ಕುಮಾರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯೀಂ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ಕಾಂಗ್ರೆಸ್ ಮುಖಂಡರುಗಳಾದ ಮಹೇಶ್, ಆದರ್ಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹೋದ ತಿಂಗಳು ಕೇಳಿದ್ರೆ ಯಾವರು ಹಾಂ ಖುಷಿನಾ ನಿಮಿಷ. ವಿಕಲಚೇತನರ ಇಲಾಖೆಯ ವತಿಯಿಂದ ಇವತ್ತು ನನ್ನ ಕ್ಷೇತ್ರದಲ್ಲಿ ಐದು ಜನಕ್ಕೆ ಸ್ಕೂಟ್ರನ್ನು ಕೊಟ್ಟಿದ್ದೀವಿ. ಹೋದ ತಿಂಗಳು ನನ್ನ ಸ್ವಂತ ಅನುದಾನದಲ್ಲಿ ಹದಿನೈದು ಗಾಡಿ ಕೊಟ್ಟಿದ್ವಿ. ಇನ್ನು ಇನ್ನೂ ಹತ್ತು ಗಾಡಿ ರೆಡಿ ಆಗ್ತದೆ. ದಿನೇಶ್ ಗೂಳಿಗೌಡರು ಅನುದಾನದಲ್ಲಿ ಐದು ಗಾಡಿ, ಇನ್ನೂ ಹದಿನೈದು ಗಾಡಿಯನ್ನು ಶೀಘ್ರದಲ್ಲಿ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ತಿರ್ಗಾ ವಿತರಣೆ ಮಾಡ್ತೀವಿ. ನಮ್ಮ ಗುರಿ ಇಷ್ಟೇ, ನನ್ನ ಕ್ಷೇತ್ರದ ಕೂಡ ದ್ವಿಚಕ್ರ ವಾಹನ ಇಲ್ಲದೆ ಓಡಾಡಬಾರ್ದು. ಪಾಪ ಮೊದಲೇ ಅಂಗವೈಕಲ್ಯ ಇರುತ್ತೆ, ವೈಫಲ್ಯ ಇದೆ, ತಿರ್ಗಾ ಅವರು ಭಾಳ ಕಷ್ಟಪಟ್ಟು ನಡೆದಾಡೋದು ಬೇಡ ಅಂತೇಳಿ ನೂರಕ್ಕೆ ನೂರರಷ್ಟು ಜನಕ್ಕೂ ಕೂಡ ದ್ವಿಚಕ್ರ ವಾಹನಗಳನ್ನು ಕೊಡೋ ಹಮ್ಮಿಕೊಂಡಿದೆ. ಮುಂದಿನ ಮೂರು ವರ್ಷದಲ್ಲಿ ಎಲ್ಲ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಗಾಡಿಗಳನ್ನು ಕೊಡ್ತೀವಿ.
ಓಡಾಡೋಕೆ ತುಂಬ ತೊಂದರೆ ಇತ್ತು, ಕೊಟ್ಟು ತುಂಬ ಸಹಕಾರ ಕೊಟ್ಟಿದ್ದಾರೆ.
ಏನು ಹೇಳ್ತೀರಾ ಎಮ್ ಎಲ್ ಎ ಅವರು?
ಆಮೇಲೆ ತುಂಬ ಧನ್ಯವಾದಗಳು.
ಯಾವ ಊರು ಸರ್?
ನಾವು ಮಂಡ್ಯ ಮಂಡ್ಯ ಸಿಟಿ ಪೇಟೆ.
ಮಂಡ್ಯದವರು. Okay sir.
ಅನುಕೂಲ ಆಗಿದೆ ನನಗೆ. ಕೆಲಸಕ್ಕಾಗಿ ನಾನು ಟೈಲರಿಂಗ್ ಮಾಡೋದು. ಇವಾಗ ಗಾಡಿ ಕೊಟ್ಟಿದ್ದರಿಂದ ನಂಗೆ ತುಂಬ ಅನುಕೂಲ ಆಗಿದೆ.
ಖುಷಿ ಅನಿಸ್ತಿದ್ಯಾ?
ಎಮ್ ಎಲ್ ಎ ಅವ್ರಿಗೆ ಏನು ಹೇಳ್ತೀರಾ?
ಎಮ್ ಎಲ್ ಎ ಅವರಿಗೆ ತುಂಬ thanks. ಅವ್ರು ನಮಗಾಗಿ ಗಾಡಿ ಕೊಟ್ಟಿದ್ದಾರೆ.
ಅವರು ಗಾಡಿ ಕೊಡಿಸೋದಕ್ಕೆ ತುಂಬ ಸಂತೋಷ ನಮಗೆ. ನೌಕರರ ಸಂಘದ ಕಡೆಯಿಂದ ಗಾಡಿ ಆಗಿದೆ. ಆಮೇಲೆ ಏನು ಹೇಳೋದ್ರೆ, ಆಮೇಲೆ ನಮಗೆ ಅವರ ಕಡೆಯಿಂದ ಗಣಗ ರವಿಕುಮಾರ್ ಗಾಡಿ ಕೊಡಿಸಿದ್ದಾರೆ.
ಹೊಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.